Θα δεν Редактор субтитров А.Семкин Корректор А.Егорова ಬೆಳವಣಿಗೆಯನ್ನು ಅರಿತುಕೊಳ್ಳುವವನು ಅತಿ ಚಪಲವನು ಅತಿ ಚಪಲವನು ಪಕ್ಕ ರೈಟ್ ಐದು ನಿಮಿಷ ನಾವು ತಮ್ಮ ಹದಿ ಚಲವರು ವಾರದಲ್ಲಿ ಬಂದವರು ಯಜಮಾರ್ ಕಾರಣ ತಮ್ಮ ಓಲಸಾಬರು ಅವರು ಬಂದವರು ಕಾಲಿನಲ್ಲಿ ಅಹಹಾ ನಾನು ಕೊನೆಗೆ ರಬದರದ ಸಾರ ಮಾಡುತ್ತಾ ನಿ ಔಕು ತುಂಸ ಮತ್ತೇ ಅವಲೋಕನ ಮಾಡಿ ಸತ್ಯವಾಗಿ ರಾಮಚಂದ್ರ ಡಿಗನ್ ಡಿೋಷನ ಪ್ರಾರಂಭವಾಯಿತು ಆದರೆ ಅವರು ಧರ್ಮದಂತೆ ವೀಶರ ಡಿಗನ್ ಧರ್ಮದಂತೆ ಅಣ್ಣಾ ಲೈವ್ ನಲ್ಲಿ ಮಹೇಶಪ್ಪ ಚಿಕ್ಕನಗರ ಚಂದ್ರಮದ್ರ ಅಕಲಿ ಹೋಗಿ ಹೋಗಿ ಸರಿಯೈಟ್ ಅವಲೋಕನ ಮಾಡಿ 等等我们要担当责